ಧಿಕ್ಕಾರ, ಕೆಪಿಎಸ್ಸಿಗೆ ಧಿಕ್ಕಾರ, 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 ಕೆಪಿಎಸ್ಸಿಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು.
ಸೇಂಟ್ ಜಾನ್ಸ್ ಸ್ಕೂಲಲ್ಲಿ ನಡೆದಂಥ ಒಂದು ಇದು ಹಗರಣ. Room number eighteen K P S C exam ನಮ್ಮ ರೂಮಲ್ಲಿ ಒಂದು ಕ್ವಶನ್ ಪೇಪರ್ ಓಪನ್ ಆಗಿ ಬಂದಿದೆ. ಒಂದು ಕ್ವಶನ್ ಪೇಪರ್, ಇದಕ್ಕೆ ಜವಾಬ್ದಾರಿ ಯಾರು ತಗೋತಾರೆ ಅಂತ ನಮ್ಮ ಕ್ವಶನ್ ಇದೆ. ಹಾಗೂ ಇವನ್ ಕ್ವಶನ್ ಪೇಪರ್ ಕಟ್ ಮಾಡುವ ಸಂ- ಸಂದರ್ಭದಲ್ಲಿ ಇವನ್ ಕ್ಯಾಮ್ರಾ ಸಹ ಚೆಕ್ ಮಾಡಿಲ್ಲ. ಯಾರೊಬ್ರು ಸೂಪರ್ವೈಸರ್ ಬಂದರು, ಹಂಗೆ ಕಟ್ ಮಾಡಿ ಕೊಟ್ಟು ಹೋಗ್ಬಿಟ್ರು ಕ್ವಶನ್ ಪೇಪರ್ ಅವರು.
ಪೇಪರ್ ಔಟ್ ಆಗಿದೆ ಅಂದ್ರೆ ಕವರ್ ಓಪನ್ ಆಗಿತ್ತಂತೀರ?
ಕವರ್ ಓಪನ್ ಆಗಿ ಬಂದಿದೆ ಸರ್ ಅದು. ಅದು ಎಲ್ಲಿಂದ ಓಪನ್ ಆಗಿ ಬಂದು ನಮ್ಮ ಕ್ವಶನ್ ಇರೋದು ಸರ್. ಏನು ಕೆ ಪಿ ಎಸ್ ಕಡೆಯಿಂದ ಸಮಸ್ಯೆ ಆಗಿದೆ, ಒಂದು ಮ್ಯಾನೇಜ್ಮೆಂಟ್ ಕಡೆಯಿಂದ ಸಮಸ್ಯೆ ಆಗಿದೆ, ನಮ್ಗೆ ಗೊತ್ತಿಲ್ಲ ಅದು. ಇದು ನಮ್ಮ ವಿದ್ಯಾರ್ಥಿಗಳ ಒಂದು ಆ, ಕೋರಿಕೆ ಸರ್ ಇದು.
ಅಲ್ಲಿ ನಿಮಗೆ ಏನು ಡೌಟ್ ಐತಿ ಈಗ ಅಂತ?
ಸ್ಕ್ಯಾಮ್ ಸರ್ ಇದು. ನಮ್ಮ ವಿದ್ಯಾರ್ಥಿ ಆಗ್ರಹ ಏನೈತಪ್ಪ ಅಂದ್ರೆ ಎಕ್ಸಾಮ್ ಮುಂದು ಮುಂದೂಡು ಮುಂದೂಡು ಬಗ್ಗೆ ಐತೆ ಸರ್. ಅತೂರಿಯಲ್ಲಿ ಏನು
ಹಾಗಾಗೈತಿ ಈ ಥರ.
Room number eighty nine nineteen ರೂಮಲ್ಲಿ ಸರ್ ಆಗಿದ್ದು ಸಮಸ್ಯೆ ಇದು.
ಏ, ಮೊದಲು ಸೈನ್ ಏನಾದ್ರು ಮಾಡಿಸ್ಕೊಂಡ್ರೆ ನಿಮ್ಮ ಕಡೆಯಿಂದ ಕ್ವಶನ್ ಪೇಪರ್ ಓಪನ್ ಮಾಡುವಾಗ?
ಹಾಂ ಸರ್, ಸಿಗ್ನೇಚರ್ ಮಾಡ್ಸ್ಕೊಂಡಿರಿ ಸರ್. ಇವನ್ ನಮ್ಮ ಕಡೆ ಯಾರಿಗೂ ತೋರ್ಸಾರ ಸಿಗ್ನೇಚರ್ ಮಾಡ್ಸ್ಕೊಂಡ್ರೆ ಸರ್ ಅವರು.
ನಿಮಗೆ ಹೆಂಗೆ ಗೊತ್ತಾಯ್ತಿದು?
ಸರ್, ಆಮೇಲೆ ಓಪನ್ ಈ ಅಣ್ಣನ ಬೆಂಚ್ಗೆ ಸರ್ ಓಪನ್ ಇದು ಕ್ವಶನ್ ಪೇಪರ್ ಇದು. ಆಮೇಲೆ ನಾರ್ಮಲ್ ಗೊತ್ತೆ ಸರ್, ಕ್ವಶನ್ ಪೇಪರ್ ಓಪನ್ ಆಗಿ ಬಂದಿರೋದು ಇದು.
Question paper open, cover open ಆಗಿ ಬಂದಿತ್ತು.
ಕ್ವಶನ್ ಪೇಪರ್ ಸರ್ ಇದು sticker sticker sir, sticker.
Seal seal open ಆಗಿದ್ದು.
ಹಾಂ ಸರ್, ಸೀಲ್ ಓಪನ್.
ಸೀಲ್ ಓಪನ್ ಆಗಿದ್ದು.
ಹಾಂ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಹಾಂ sir, Santosh sir, Gulbarga sir, Jevargi.
ಮ್ಯಾಗೆ ಕ್ವಶನ್ ಪೇಪರ್ ಪ್ಯಾಕು ರೂಮ್ ಹತ್ರ ಬಂದ್ಮ್ಯಾಗೆ, ರೂಮಲ್ಲಿ ಬಂದ್ಮ್ಯಾಗೆ, ಕ್ವಶನ್ ಪೇಪರ್ ಬಂದ್ಮ್ಯಾಗೆ ಅದ್ರ ಪ್ಯಾಕ್ ಇರುತ್ತೆ ಅಲ್ಲ, ಪ್ಯಾಕ್ ಬಂದ್ಮ್ಯಾಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಓಪನ್ ಮಾಡಬೇಕಾದ್ರೆ ಸ್ಟೂಡೆಂಟ್ಸ್ಗಳಿಗೆ ತೋರಿಸ್ಬೇಕು.
ಕ್ಯಾಮ್ರಾ ನೋಡಿ ಮಾತಾಡ್ರಿ.
ಅದು ಸ್ಟೂಡೆಂಟ್ಸ್ ತೋರ್ಸೋಕ್ಕಿಂತ ಮುಂಚೆ ಏನು ಮಾಡಬೇಕು, ಇದು ಓಪನ್ ಆಗಿದೆ ಏನು ಕ್ಲೋಸ್ ಇದೆ ಅಂತ ನೀವು ಕ್ಲಾರಿಫಿಕೇಶನ್ ತೊಗೊಳ್ಳಿ ಅಂದ್ಬಿಟ್ಕೆಂದ ಟೂ ಸ್ಟೂಡೆಂಟ್ ಹತ್ರ ಸಿಗ್ನೇಚರ್ ತೊಗೊಳ್ತಾರೆ ಮತ್ತು ರಿಜಿಸ್ಟರ್ ನಂಬರ್ ತೊಗೋತಾರೆ. ಬಟ್ ಅವ್ರು ಏನು ಮಾಡಿದ್ರು, ಅದೇನು ತೋರಿಸಿಲ್ಲ ನಮಗೆ. ಮ್ಯಾನುವಲಾಗಿ ಏನು ಮಾಡಿದ್ರು, ಜಸ್ಟ್ ಒಂದು ಓಪನ್ ಪೇಪರ್ ತೊಗೊಂಡು ಬಂದ್ಬಿಟ್ಟು ಅದರಲ್ಲಿಂದ ಎರಡು ಸ್ಟೂಡೆಂಟ್ದು ಕ್ವಶನ್ ಪೇಪರ್ ಇಂದ ಸೈನ್ ಮಾಡಿಸ್ಕೊಂಡ್ರು ಅಷ್ಟೇ. ಆದರೆ ಕ್ವಶನ್ ಪೇಪರ್ ಬುಕ್ಲೆಟ್ ಏನು ಇದು ಇದು ಇರುತ್ತಲ್ಲ, ಪ್ಯಾಕ್ ಇರುತ್ತೆ ಅಲ್ಲ, ಅದು ಯಾರಿಗೂ ತೋರಿಸಲಿಲ್ಲ ಅವರು. ಸಡನ್ನಾಗಿ ಬಂದ್ಬಿಟ್ಟು ಏನದ ಏನು ಮಾಡಿದ್ರು, ಓಪನ್ ಮಾಡಿದ್ರು. ಓಪನ್ ಮಾಡಿ ಬಂದ ತಕ್ಷಣ ಏನು ಮಾಡಿದ್ರು, ಪೇಪರ್ ಡಿಸ್ಟ್ರಿಬ್ಯೂಟ್ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಆದ್ಮ್ಯಾಗ ಏನಾಯಿತು, ಎಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡತಕ್ಕ ನನ್ನ ಪಕ್ಕದಲ್ಲಿ ಬಂದುಬಿಟ್ಟು ಅವ್ನು ಆಬ್ಸೆಂಟ್ ಆ್ಯಕ್ಚುಲಿ. ಅವ್ನು ಕ್ವಶನ್ ಪೇಪರ್ ತಂದಿದ್ದ ತಕ್ಷಣ ಫ್ಯಾನ್ ಗಾಳಿಗೆ ಓಪನ್ ಆಗಿ ಹಾರಾಡಗತ್ತು. ಅವಾಗ ನಾವು ಅಬ್ಜೆಕ್ಟ್ ಮಾಡಿದ್ವಿ. ಅಬ್ಜೆಕ್ಷನ್ ಮಾಡೋದ್ರಾಗಿಂದ ಇಲ್ಲ ಇಲ್ಲ ಇದು ಓಪನ್ ಆಗಿಲ್ಲ, ಇದು ಮ್ಯಾನುವಲ್ ಆಗಿ ಪ್ಯಾಕ್ ಬರುತ್ತೆ, ಏನಿಲ್ಲ ಗಲಾಟೆ ಮಾಡಬೇಡ್ರಿ, ಪೇಪರ್ ಬರೀ, ಕ್ವಶನ್ ಪೇಪರ್ ನೀವು ಬರೀ, ನೀವು ಎಕ್ಸಾಮ್ ಬರೀ ನೀವು ಅಂದ್ಬಿಟ್ಟು ಹೇಳಿದ್ರು ಅಷ್ಟೇ.
ನಿಮ್ಮ ಹೆಸರು?
ಕಲ್ಲಪ್ಪ ಹೊಟ್ಟೆ ಅಂತ,
ಯಾವರು?
ಗುಲ್ಬರ್ಗದಿಂದ.